ರಾಜ್ಯದ 28 ಲೋಕಸಭಾ ಕ್ಷೇತ್ರಗಳಲ್ಲಿ ಕೇವಲ 9 ಲೋಕಸಭಾ ಕ್ಷೇತ್ರಗಳನ್ನು ಗೆದ್ದಿದ್ದಂತಹ ಆಡಳಿತಾರೂಢ ಕಾಂಗ್ರೆಸ್ಗೆ ಇದೀಗ ಬಹುದೊಡ್ಡ ಶಾಕ್ ಒಂದು ಎದುರಾಗಿದೆ ಅಂತಕ್ಕಂಥ ಮಾಹಿತಿಗಳು ಕಾಂಗ್ರೆಸ್ನ ಮೂಲಗಳಿಂದ ಲಭ್ಯವಾಗ್ತಾ ಇದ್ದಾವೆ. ಗೆದ್ದಿದ್ದಂತಹ 9 ಲೋಕಸಭಾ ಕ್ಷೇತ್ರಗಳ ನೂತನ ಸಂಸದರ ಪೈಕಿ ಒಬ್ಬ ಸಂಸದ ಇದೀಗ ತಮ್ಮ ಸಂಸದ ಸ್ಥಾನಕ್ಕೆ ರಾಜೀನಾಮೆ ಕೊಡೋ ನಿರ್ಧಾರಕ್ಕೆ ಬಂದಿದ್ದು, ಇದು ಕಾಂಗ್ರೆಸ್ಗೆ ಬಹುದೊಡ್ಡ ಶಾಕ್ ಅಂತಲೇ ಹೇಳ್ಬೋದು. ಅರೆ, ನಿಮಗೆ ಆಶ್ಚರ್ಯ ಆಗ್ಬೋದು, ಮೊನ್ನೆ ತಾನೇ ಚುನಾವಣಾ ಫಲಿತಾಂಶ ಬಂದಿದೆ, ಇಷ್ಟೊಂದು ಕಷ್ಟಪಟ್ಟು ಗೆದ್ದಿದ್ದಂಥ ಯಾವ ಸಂಸದ ತಮ್ಮ ಸ್ಥಾನಕ್ಕೆ ರಾಜೀನಾಮೆ ನೀಡ್ತಕ್ಕಂಥ ನಿರ್ಧಾರಕ್ಕೆ ಬರೋದಕ್ಕೆ ಸಾಧ್ಯ ಅಂತಕ್ಕಂಥ ಯೋಚನೆ ನಿಮಗೆ ಬಂದಿರೋಕ್ಕೂ ಕೂಡ ಸಾಧ್ಯವಿದೆ. ಆದರೆ ಸ್ನೇಹಿತರೆ, ನೀವು ನಂಬೋದಕ್ಕೆ ಸಾಧ್ಯವಿಲ್ಲ ಅಂದ್ರೂ ಕೂಡ ಈ ಒಂದು ಸುದ್ದಿ ಸತ್ಯ ಅಂತಕ್ಕಂಥ ಒಂದು ಸ್ಪಷ್ಟವಾದ ಮಾಹಿತಿಗಳು ಕಾಂಗ್ರೆಸ್ನ ಕಡೆಯಿಂದನೇ ಬರ್ತಾ ಇದ್ದಾವೆ. ಹಾಗಾದರೆ ಆ ಸಂಸದ ಯಾರು, ಅವರು ತಮ್ಮ ಸ್ಥಾನಕ್ಕೆ ರಾಜೀನಾಮೆ ನೀಡ್ತಕ್ಕಂಥ ನಿರ್ಧಾರಕ್ಕೆ ಬಂದಿರೋದಾದರೂ ಯಾಕೆ ತಿಳ್ಕೊಂಡು ಬರೋಣ ಬನ್ನಿ. ಅದಕ್ಕಿಂತ ಮುಂಚೆ ನೀವು ನನ್ನ ಇಟ್ಗೆ ಹೇಮಂತ್ ಯೂಟ್ಯೂಬ್ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಂಡು ಬೆಲ್ ಬಟನನ್ನು ಕ್ಲಿಕ್ ಮಾಡಿ. ನಾನು ಕೊಡ್ತಕ್ಕಂಥ ಮಾಹಿತಿ ನಿಮ್ಗೆ ಇಷ್ಟ ಆಗಿದ್ದರೆ ಈ ವಿಡಿಯೋಗೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಸ್ನೇಹಿತರೆ, ಈ ಬಾರಿ ರಾಜ್ಯದ 28 ಲೋಕಸಭಾ ಕ್ಷೇತ್ರಗಳಲ್ಲಿ 20ಕ್ಕೂ ಹೆಚ್ಚು ಲೋಕಸಭಾ ಕ್ಷೇತ್ರಗಳನ್ನು ಗೆಲ್ಲಬೇಕು ಅಂತಕ್ಕಂಥ ಗುರಿಯನ್ನು ಇಟ್ಕೊಂಡು ಕೆಲವೊಂದು ಅಭ್ಯರ್ಥಿಗಳನ್ನು ಒತ್ತಾಯಪೂರ್ವಕವಾಗಿ ಚುನಾವಣಾ ಕಣಕ್ಕಿಳಿಸಿದ್ದಂತಹ ರಾಜ್ಯದ ಕಾಂಗ್ರೆಸ್ಗೆ ಇದೀಗ ಹೊಸದಾಗಿ ಗೆದ್ದಿರ್ತಕ್ಕಂಥ ಒಬ್ಬ ಸಂಸದ ರಾಜೀನಾಮೆಯ ನಿರ್ಧಾರ ಮಾಡಿರ್ತಕ್ಕಂಥದ್ದು ಬಹುದೊಡ್ಡ ಆಘಾತ ಅಂದರೆ ತಪ್ಪಾಗೋದಿಲ್ಲ. ಹೌದು ಸ್ನೇಹಿತರೆ, ಈ ಬಾರಿ 20 ಸ್ಥಾನ ಗೆಲ್ಲಬೇಕಂತ ಗುರಿಯನ್ನಿಟ್ಕೊಂಡಿದ್ದ ರಾಜ್ಯದ ಕಾಂಗ್ರೆಸ್ ಆ ಮೂಲಕ ಸುಮಾರು 12ರಿಂದ 13 ಪ್ರಭಾವಿ ಸಚಿವರನ್ನು ಚುನಾವಣಾ ಕಣಕ್ಕಿಳಿಸಬೇಕು ಅಂತಕ್ಕಂಥ ಪ್ರಯತ್ನದಲ್ಲಿ ತೊಡಗಿತ್ತು. ಆದರೆ ಆ ಎಲ್ಲ ಸಚಿವರು ಕೂಡ ಚುನಾವಣಾ ಕಣಕ್ಕಿಳಿಯೋದನ್ನು ತಪ್ಪಿಸಿಕೊಂಡು ತಮ್ಮ ಕುಟುಂಬಸ್ಥರಿಗೆ ಹಾಗೂ ಅತ್ಯಾಪ್ತರಿಗೆ ಟಿಕೆಟನ್ನು ಕೊಡಿಸಿದ್ದು ನಮಗೆಲ್ಲ ಗೊತ್ತೇ ಇದೆ. ಇಂತಹ ಸಚಿವರ ಅತ್ಯಾಪ್ತರಿಗೆ ಟಿಕೆಟ್ ಪಡೆದಿದ್ದಂತಹ ಒಂದು ಲೋಕಸಭಾ ಕ್ಷೇತ್ರ ಅಂದರೆ ಅತ್ಯಂತ ವಿಶಿಷ್ಟವಾದ ಕ್ಷೇತ್ರ, ಇಡೀ ದೇಶಕ್ಕೆ ಒಂದು ಬಾರಿ ಗಮನ ಸೆಳೆದಿದ್ದಂತಹ ಲೋಕಸಭಾ ಕ್ಷೇತ್ರ ಬಳ್ಳಾರಿ ಲೋಕಸಭಾ ಕ್ಷೇತ್ರ. ಸಚಿವ bnagendra ಗೆ ಈ ಬಾರಿ ಆ ಒಂದು ಬಳ್ಳಾರಿ ಲೋಕಸಭಾ ಕ್ಷೇತ್ರದ ಚುನಾವಣಾ ಕಣಕ್ಕಿಳಿಬೇಕು ಅಂತಕ್ಕಂಥ ಒತ್ತಾಯ ಏನು ಕಾಂಗ್ರೆಸ್ನ ಹೈಕಮಾಂಡ್ ಮಾಡಿತ್ತು. ಅದಾದ ನಂತರ bnagendra ಒಂದು ಉತ್ತಮ ನಿರ್ಧಾರಕ್ಕೆ ಬಂದು ತಮ್ಮ ಅತ್ಯಾಪ್ತ ಸ್ನೇಹಿತ ಈ tukaram ಅವರನ್ನು ಚುನಾವಣಾ ಕಣಕ್ಕಿಳಿಸೋದ್ರಲ್ಲಿ ಬಹುತೇಕ ಯಶಸ್ವಿಯಾಗಿದ್ದರು. ಅದಾದ ನಂತರ bsriramulu ಅವರ ವಿರುದ್ಧ ಒಂದು ಅತ್ಯಂತ ಹೆಚ್ಚು ಮತಗಳ ಅಂತರದಿಂದ ಈ ಬಾರಿ ಗೆಲುವನ್ನು ಕಂಡಿರ್ತಕ್ಕಂಥ ಸಂಡೂರಿನ ಶಾಸಕ ಈ tukaram ಇದೀಗ ಕಾಂಗ್ರೆಸ್ನ ನೂತನ ಸಂಸದರಾಗಿ ಆಯ್ಕೆಯಾಗಿರ್ತಕ್ಕಂಥದ್ದು ನಮಗೆಲ್ಲ ಗೊತ್ತೇ ಇದೆ. ಆದರೆ ಸ್ನೇಹಿತರೆ, ಇದೀಗ ಇದೇ ಈ tukaram ತಮ್ಮ ಸಂಸದ ಸ್ಥಾನಕ್ಕೆ ರಾಜೀನಾಮೆಯನ್ನು ಕೊಡ್ತಕ್ಕಂಥ ನಿರ್ಧಾರಕ್ಕೆ ಬಂದಿದ್ದಾರೆ ಅಂತಕ್ಕಂಥ ಒಂದು ಸ್ಫೋಟಕ ಮಾಹಿತಿ ಬಳ್ಳಾರಿಯ ಈ tukaram ಅವರ ಒಂದು ಅತ್ಯಾಪ್ತ ಬಳಗದಿಂದ ಹೊರ ಬರ್ತಾ ಇದೆ. ಹಾಗಾದರೆ tukaram ರಾಜೀನಾಮೆ ನಿರ್ಧಾರಕ್ಕೆ ಕಾರಣ ಏನು? ನಿಜಕ್ಕೂ tukaram ಇಷ್ಟೊಂದೆಲ್ಲ ಓಡಾಟ ಮಾಡಿ, ಇಷ್ಟೊಂದೆಲ್ಲ ಕಷ್ಟಪಟ್ಟು ಇಡೀ ಕ್ಷೇತ್ರವನ್ನು ಸುತ್ತಾಡಿ ಗೆಲುವನ್ನು ಕಂಡಂಥ ಸಂದರ್ಭದಲ್ಲಿ ಯಾರಾದರೂ ಸಂಸದ ಸ್ಥಾನಕ್ಕೆ ಕೇವಲ ತಾನು ಗೆದ್ದಂತಹ ಒಂದು ವಾರದಲ್ಲೇ ರಾಜೀನಾಮೆ ಕೊಡೋದಕ್ಕೆ ಸಾಧ್ಯನಾ ಅಂತ ನಿಮಗೆಲ್ಲ ಆಶ್ಚರ್ಯ ಆಗ್ಬೋದು.
ಇದಕ್ಕೆ ನಿಜಕ್ಕೂ ಕೂಡ ಕಾರಣ ಬೇರೆಯೇ ಇದೆ. ಈ ತುಕಾರಾಮ್ ರಾಷ್ಟ್ರ ರಾಜಕಾರಣದಲ್ಲಿ ನನಗೆ ಒಲವಿಲ್ಲ, ನಾನು ಯಾವ ಕಾರಣಕ್ಕೂ ಕೂಡ ಲೋಕಸಭಾ ಚುನಾವಣೆಗೆ ಸ್ಪರ್ಧೆ ಮಾಡಲ್ಲ ಅಂತಕ್ಕಂಥ ಮಾತನ್ನು ಆರಂಭದಿಂದಲೂ ಕೂಡ ಹೇಳ್ಕೊತ ಬಂದಿದ್ದರು. ಆದರೆ ತೀವ್ರ ಒತ್ತಡದ ನಂತರ ಈ ತುಕಾರಾಮ್ ಈ ಒಂದು ಬಳ್ಳಾರಿ ಲೋಕಸಭಾ ಕ್ಷೇತ್ರದ ಚುನಾವಣೆಗೆ bsriramulu ಅವರ ವಿರುದ್ಧ ಸ್ಪರ್ಧೆ ಮಾಡೋ ನಿರ್ಧಾರಕ್ಕೆ ಸಹಮತಿಯನ್ನು ಸೂಚಿಸಿದರು. ಅದಾದ ನಂತರ ಚುನಾವಣೆ ನಡೀತು. ಆ ಚುನಾವಣೆಯಲ್ಲಿ ಬಳ್ಳಾರಿಯ ಜನ ಮತ್ತೊಮ್ಮೆ ಕಾಂಗ್ರೆಸ್ಸನ್ನು ಕೈ ಹಿಡಿದ್ರು. ಆ ಮೂಲಕ ತುಕಾರಾಮ್ ಗೆಲುವನ್ನು ಕಂಡರು. ಆದರೆ ಇದೀಗ ಆ ತುಕಾರಾಮ್ ಅವರಿಗೆ ಒಂದು ಲೋಕಸಭಾ ಸಂಸದ ಸ್ಥಾನವನ್ನು ನಿರ್ವಹಿಸೋದಕ್ಕೆ ಇಷ್ಟ ಇಲ್ಲ ಅಂತಕ್ಕಂಥ ಒಂದು ಸ್ಪಷ್ಟವಾದ ಮಾಹಿತಿಗಳು ಬರ್ತಾ ಇದ್ದಾವೆ. ಇದಕ್ಕೆ ಕಾರಣನೂ ಕೂಡ ಇದೆ ಸ್ನೇಹಿತರೆ. ಈಗಾಗಲೇ ವಾಲ್ಮೀಕಿ ಅಭಿವೃದ್ಧಿ ನಿಗಮದಲ್ಲಿ ಬಹುಕೋಟಿಯ ಹಗರಣ ಏನಾಗಿದೆ, ಅಕ್ರಮ ವರ್ಗಾವಣೆ ಹಗರಣ. ಈ ಹಗರಣಕ್ಕೆ ಸಂಬಂಧಪಟ್ಟಂತೆ ರಾಜ್ಯ ಸಚಿವ ಸಂಪುಟದ ಮೊದಲ ಸಚಿವನ ಏನು ತಲೆದಂಡ ಆಗಿದೆ, ಈ bnagendra ಅವರ ತಲೆದಂಡ ಆಗಿರೋ ಕಾರಣಕ್ಕೆ ಇದೀಗ ಈ ತುಕಾರಾಮ್ ಅವರು ತಮ್ಮ ಮನಸ್ಸನ್ನು ಬದಲಾಯಿಸಿದ್ದಾರೆ ಅಂತಕ್ಕಂಥ ಒಂದು ಮಾಹಿತಿಗಳು ಕೂಡ ಬರ್ತಾ ಇದ್ದಾವೆ. sanduru ಕ್ಷೇತ್ರದಲ್ಲಿ 4 ಬಾರಿ ಶಾಸಕರಾಗಿ ಆಯ್ಕೆಯಾಗಿರ್ತಕ್ಕಂಥ ಈ ತುಕಾರಾಮ್ ಕಾಂಗ್ರೆಸ್ ಹಾಗೂ JDS ನೇತೃತ್ವದ ಮೈತ್ರಿ ಸರ್ಕಾರದಲ್ಲಿ ಒಮ್ಮೆ ಮಂತ್ರಿಯಾಗಿಯೂ ಕೂಡ ಅಧಿಕಾರವನ್ನು ನಡೆಸಿದಂಥ ಅನುಭವವನ್ನು ಹೊಂದಿದ್ದಾರೆ. sanduru ವಿಧಾನಸಭಾ ಕ್ಷೇತ್ರ ವ್ಯಾಪ್ತಿಗೆ ತನ್ನದೇ ಅಭಿವೃದ್ಧಿಗೆ ತನ್ನದೇ ಆದಂತಹ ಕನಸುಗಳನ್ನು ಇಟ್ಕೊಂಡಿರ್ತಕ್ಕಂಥ ತುಕಾರಾಮ್ ಅವರಿಗೆ ಯಾವುದೇ ಕಾರಣಕ್ಕೂ ಲೋಕಸಭಾ ಕ್ಷೇತ್ರದ ಒಬ್ಬ ಸಂಸದನಾಗಿ ಅದರಲ್ಲಿ ಕಾರ್ಯನಿರ್ವಹಿಸ್ತಕ್ಕಂಥದ್ದು ಇಷ್ಟ ಇಲ್ಲ ಅಂತಕ್ಕಂಥ ಒಂದು ಸ್ಪಷ್ಟ ಮಾಹಿತಿಗಳು ಕೂಡ ಬರ್ತಾ ಇದ್ದಾವೆ. ಈಗಾಗಲೇ ರಾಜ್ಯದ ಮಂತ್ರಿ ಸ್ಥಾನದ ಮೇಲೆ ಕಣ್ಣಿಟ್ಟಿರ್ತಕ್ಕಂಥ ಈ ತುಕಾರಾಮ್ ಹೇಗಿದ್ರೂ ಕೂಡ ಬಳ್ಳಾರಿ ಜಿಲ್ಲೆಯವರೇ ಆಗಿದ್ದಂತಹ bnagendra ಅವರಿಂದ ತೆರವಾಗಿರ್ತಕ್ಕಂಥ ಆ ಸಚಿವ ಸ್ಥಾನವನ್ನು ನನಗೆ ಕೊಡಬೇಕು ಅಂತಕ್ಕಂಥ ಒಂದು ಬಯಕೆಯನ್ನು ಇದೀಗ ಕಾಂಗ್ರೆಸ್ ನಾಯಕರ ಮುಂದಿಟ್ಟಿದ್ದಾರೆ ಅಂತಕ್ಕಂಥ ಒಂದು ಶಾಕಿಂಗ್ ರಿಪೋರ್ಟ್ ಸಿಗ್ತಾ ಇದೆ. ಈ ತುಕಾರಾಮ್ ಅವರ ಮನವೊಲಿಸೋ ಪ್ರಯತ್ನಕ್ಕೆ ಇದೀಗ ರಾಜ್ಯದ ಕಾಂಗ್ರೆಸ್ ನಾಯಕರು ಕೈ ಹಾಕಿದ್ರು ಕೂಡ ಆ ಯಾರೊಬ್ಬ ನಾಯಕರ ಮನವೊಲಿಕೆಗೂ ಕೂಡ ತುಕಾರಾಮ್ ಬಗ್ತಾ ಇಲ್ಲ ಅಂತಕ್ಕಂಥ ಒಂದು ಸ್ಪಷ್ಟವಾದ ಮಾಹಿತಿಗಳು ಕೂಡ ಸಿಗ್ತಾ ಇದ್ದಾವೆ. ಹೇಗಿದ್ರೂ ನಮಗೆಲ್ಲ ಗೊತ್ತಿರೋಂಗೆ ಈ ಬಾರಿ ದೇಶದಲ್ಲಿ ಇಂಡಿ ಮೈತ್ರಿಕೂಟ ಮತ್ತು ಅಧಿಕಾರಕ್ಕೆ ಬರ್ತಾ ಇಲ್ಲ. ನಾನು ಸಂಸತ್ ಸದಸ್ಯನಾಗಿ ಪ್ರಮಾಣ ವಚನ ಸ್ವೀಕರಿಸಿದರೆ ಕೇವಲ ಸಂಸತ್ ಸದಸ್ಯನಾಗಿ ಉಳಿಬೇಕಾಗುತ್ತೆ. ನಮ್ಮ ಕ್ಷೇತ್ರದ ಅಭಿವೃದ್ಧಿಗೆ ಯಾವುದೇ ರೀತಿಯ ಒಂದು ಮಹತ್ವದ ಅಭಿವೃದ್ಧಿ ಕಾರ್ಯಗಳನ್ನು ಕೈಗೊಳ್ಳೋದಕ್ಕೆ ವಿಶೇಷ ಅನುದಾನ ತರೋದಕ್ಕೆ ಸಾಧ್ಯವಿಲ್ಲ ಅಂತಕ್ಕಂಥದ್ದು ತುಕಾರಾಮ್ ಅವರ ಒಂದು ವಿಶ್ಲೇಷಣೆ. ಆ ಕಾರಣಕ್ಕೆ ನನ್ನನ್ನು ರಾಜ್ಯದ bnagendra ಅವರಿಂದ ಖಾಲಿಯಾಗಿರ್ತಕ್ಕಂಥ ಮಂತ್ರಿ ಸ್ಥಾನಕ್ಕೆ ಮಂತ್ರಿಯನ್ನು ಆಗಿ ನೇಮಕ ಮಾಡಬೇಕು ಅಂತಕ್ಕಂಥದ್ದು ತುಕಾರಾಮ್ ಅವರ ಒಂದು ಬಯಕೆ ಅಂತಕ್ಕಂಥ ಮಾತುಗಳು ಕೇಳಿ ಬರ್ತಾ ಇದ್ದಾವೆ. ತಾನು ರಾಜೀನಾಮೆ ಸಲ್ಲಿಸ್ತಕ್ಕಂಥ ಸಂಸತ್ ಸದಸ್ಯರ ಸ್ಥಾನಕ್ಕೆ ಉಪಚುನಾವಣೆ ನಡೀತಕ್ಕಂಥ ಸಂದರ್ಭದಲ್ಲಿ ನನ್ನ ಪುತ್ರಿ ಸೌಪರ್ಣಿಕಾ ಅವರಿಗೆ ನೀವು ಟಿಕೆಟನ್ನು ಕೊಡ್ರಿ, ನನ್ನ ಪುತ್ರಿಯನ್ನು ಗೆಲ್ಸ್ಕೊಂಡು ಬರ್ತಕ್ಕಂಥ ಜವಾಬ್ದಾರಿ ನಂದು ಅಂತಕ್ಕಂಥ ಒಂದು ಹೊಣೆಯನ್ನು ಇದೀಗ ತುಕಾರಾಮ್ ಹೊತ್ತಿದ್ದಾರೆ ಅಂತಕ್ಕಂಥ ಮಾತುಗಳು ಕೂಡ ಕೇಳಿ ಬರ್ತಾ ಇದ್ದಾವೆ.
ಸ್ನೇಹಿತರೆ, ಒಂದು ವೇಳೆ ತುಕಾರಾಮ್ ನಿರ್ಧಾರ ಮಾಡಿರಂಗೆ ರಾಜೀನಾಮೆಯನ್ನು ಕೊಟ್ಟಿದ್ದೇ ಆದರೆ ಇಡೀ ದೇಶದಲ್ಲಿ ಪ್ರಥಮ ಲೋಕಸಭೆಗೆ ಪ್ರಥಮವಾಗಿ ನಡೀತಕ್ಕಂಥ ಉಪಚುನಾವಣೆ ಈ ಬಳ್ಳಾರಿಯ ಉಪಚುನಾವಣೆ ಆಗುತ್ತೆ ಅಂತಕ್ಕಂಥದ್ದೊಂದು ವಿಶೇಷ. ಕೇವಲ ಲೋಕಸಭಾ ಚುನಾವಣಾ ಫಲಿತಾಂಶ ಬಂದಾಗ ಒಂದು ವಾರದ ಒಳಗೆ ಈ ಸಂಸತ್ ಸದಸ್ಯ ಸ್ಥಾನಕ್ಕೆ ರಾಜೀನಾಮೆ ನಿರ್ಧಾರಕ್ಕೆ ಬಂದಿರತಕ್ಕಂಥ ಈ ತುಕಾರಾಮ್ನವರ ನಿರ್ಧಾರ ಅತ್ಯಂತ ಆಶ್ಚರ್ಯವನ್ನು ಉಂಟು ಮಾಡ್ತಾ ಇದೆ. ಆದರೆ ತುಕಾರಾಮ್ ಅವರ ಒಂದು ವಿಷನ್ನೇ ಬೇರೆ ಇದೆ. ಅವರು ನನ್ನ ರಾಷ್ಟ್ರ ರಾಜಕಾರಣಕ್ಕೆ ನನ್ನ ಯಾವುದೇ ಕಾರಣಕ್ಕೂ ಹೋಗೋದಕ್ಕೆ ನನಗೆ ಇಂಟ್ರೆಸ್ಟ್ ಇಲ್ಲ, ನನ್ನ ರಾಜಕಾರಣ ಏನಿದ್ರು ನನ್ನ sanduru ವಿಧಾನಸಭಾ ಕ್ಷೇತ್ರಕ್ಕೆ ಸಂಬಂಧಪಟ್ಟಂತೆ ಹಾಗೂ ರಾಜ್ಯ ರಾಜಕಾರಣದಲ್ಲಿ ನಾನು ಮುಂದುವರಿತೀನಿ ಅಂತಕ್ಕಂಥ ಒಂದು ಸ್ಪಷ್ಟವಾದ ನಿಲುವಿಗೆ ತುಕಾರಾಮ್ ಇದೀಗ ಬಂದಿದ್ದಾರೆ ಅಂತಕ್ಕಂಥ ಮಾತುಗಳು ಕೇಳಿ ಬರ್ತಾ ಇದ್ದಾವೆ. ಈ ಸಂಸತ್ ಸದಸ್ಯ ಸ್ಥಾನಕ್ಕೆ ರಾಜೀನಾಮೆಯನ್ನು ಕೊಡಬೇಡ ಅಂತಕ್ಕಂಥ ಒಂದು ಯಾರೆಷ್ಟೇ ಒತ್ತಡವನ್ನು ಹಾಕಿದರೂ ಕೂಡ ನಾನು ನನ್ನ ನಿರ್ಧಾರಕ್ಕೆ ಬದ್ಧವಾಗಿದ್ದೀನಿ, ನಾನು ಸಂಸತ್ ಸದಸ್ಯ ಸ್ಥಾನಕ್ಕೆ ರಾಜೀನಾಮೆಯನ್ನು ಕೊಡೋದು ಶತಸಿದ್ಧ ಅಂತಕ್ಕಂಥ ನಿರ್ಧಾರವನ್ನು ಇದೀಗ ತುಕಾರಾಮ್ ಅವರು ತನ್ನ ಅತ್ಯಾಪ್ತರ ಬಳಗದಲ್ಲಿ ಹೇಳ್ಕೊಳ್ತಾ ಇದ್ದಾರೆ ಅಂತಕ್ಕಂಥ ಮಾತುಗಳು ಕೇಳಿ ಬರ್ತಾ ಇದ್ದಾವೆ. ಈ ಮಾತನ್ನು ಕಾಂಗ್ರೆಸ್ನ ಬಳ್ಳಾರಿಯ ಬಹುದೊಡ್ಡ ನಾಯಕರೊಬ್ಬರು ಕೂಡ ಉಲ್ಲೇಖ ಮಾಡಿದ್ದಾರೆ. ಬಳ್ಳಾರಿಯ ಕಾಂಗ್ರೆಸ್ ನಾಯಕರ ಪ್ರಕಾರ ಸಂಪೂರ್ಣವಾಗಿ ತುಕಾರಾಮ್ ಈಗಾಗಲೇ ರಾಜೀನಾಮೆ ನಿರ್ಧಾರಕ್ಕೆ ಬಂದಿದ್ದು, ಉಪಚುನಾವಣೆಯಲ್ಲಿ ಅವರ ಪುತ್ರಿಯನ್ನು ಕಣಕ್ಕಿಳಿಸ್ತಕ್ಕಂಥ ತಯಾರಿಯಲ್ಲಿ ತೊಡಗಿದ್ದಾರೆ ಅಂತಕ್ಕಂಥ ಮಾತುಗಳು ಕೂಡ ಕೇಳಿ ಬರ್ತಾ ಇದ್ದಾವೆ. ತುಕಾರಾಮ್ ತೆಗೆದುಕೊಂಡಿರ್ತಕ್ಕಂಥ ಈ ರಾಜೀನಾಮೆಯ ನಿರ್ಧಾರ ಕಾಂಗ್ರೆಸ್ನ ನಾಯಕರಿಗೆ, ಅದರಲ್ಲೂ ಕೂಡ ಮುಖ್ಯಮಂತ್ರಿ ಸಿದ್ದರಾಮಯ್ಯ ಹಾಗೂ ಉಪಮುಖ್ಯಮಂತ್ರಿ dkshivakumar ಅವರಿಗೆ ಬಹುದೊಡ್ಡ ಆಘಾತವನ್ನು ತಂದೊಡ್ಡಿದೆ ಅಂತಕ್ಕಂಥ ಮಾತುಗಳು ಕೇಳಿ ಬಂದಿದ್ದರೂ ಕೂಡ ತುಕಾರಾಮ್ ಅವರು ತಮ್ಮ ಒಂದು ಏನು ಆಸೆಯನ್ನು ಇಟ್ಕೊಂಡಿದ್ರು, ರಾಜ್ಯದ ಮಂತ್ರಿ ಆಗಬೇಕು ಅಂತಕ್ಕಂಥ ಆಸೆ, ಆ ಆಸೆಯನ್ನು ಪೂರೈಸಿಕೊಳ್ಳೋದಕ್ಕೋಸ್ಕರ ಇದೀಗ ಸಂಸತ್ ಸದಸ್ಯನ ಸ್ಥಾನದ ತ್ಯಾಗಕ್ಕೂ ಕೂಡ ಸಿದ್ಧವಾಗಿದ್ದಾರೆ ಅಂತಕ್ಕಂಥ ಮಾತುಗಳು ಕೇಳಿ ಬರ್ತಾ ಇದ್ದಾವೆ. ಕಾದ್ ನೋಡೋಣ ಸ್ನೇಹಿತರೆ, ರಾಜ್ಯದ ಹಾಗೂ ರಾಷ್ಟ್ರದ ಕಾಂಗ್ರೆಸ್ ನಾಯಕರು ತುಕಾರಾಮ್ ಅವರ ಮನವೊಲಿಸೋದ್ರ ಮೂಲಕ ಅವರ ರಾಜೀನಾಮೆ ನಿರ್ಧಾರದಿಂದ ಹಿಂದೆ ಸರಿಸ್ತಾರಾ ಅಥವಾ ತಮ್ಮ ನಿರ್ಧಾರಕ್ಕೆ ಬದ್ಧವಾಗಿ ತುಕಾರಾಮ್ ನಿಜಕ್ಕೂ ಕೂಡ ಸಂಸತ್ ಸದಸ್ಯ ಸ್ಥಾನಕ್ಕೆ ರಾಜೀನಾಮೆಯನ್ನು ಕೊಡೋದ್ರ ಮೂಲಕ ಇಡೀ ದೇಶದಲ್ಲಿ ಪ್ರಥಮ ಉಪಚುನಾವಣೆ ನಡೆಯೋದಕ್ಕೆ ಬಳ್ಳಾರಿ ಲೋಕಸಭಾ ಕ್ಷೇತ್ರದಲ್ಲಿ ಕಾರಣವಾಗ್ತಾರಾ? ಈ ಒಂದು ವಿಚಾರದ ಕುರಿತು ನಿಮ್ಮ ವೈಯಕ್ತಿಕ ಅಭಿಪ್ರಾಯ ಏನಿದೆ ದಯವಿಟ್ಟು ಕಮೆಂಟ್ ಮಾಡಿ ತಿಳಿಸಿ. ಇದಿಷ್ಟಾಗಿತ್ತು ಸ್ನೇಹಿತರೆ ನನ್ನ ಇವತ್ತಿನ ಈ ವಿಡಿಯೋ. ನಾನು ಕೊಟ್ಟಿರ್ತಕ್ಕಂಥ ಮಾಹಿತಿ ನಿಮ್ಗೆ ಇಷ್ಟ ಆಗಿದ್ದರೆ ಈ ವಿಡಿಯೋಗೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ನೀವೇನು ನನ್ನ ಇಟ್ಟಿಗೆ ಹೇಮಂತ್ ಯೂಟ್ಯೂಬ್ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಂಡು ಬೆಲ್ ಬಟನನ್ನು ಕ್ಲಿಕ್ ಮಾಡಿ. ಧನ್ಯವಾದಗಳು ಸ್ನೇಹಿತರೆ, ಶುಭ ದಿನ.